ಶುದ್ಧ ಕುಡಿಯುವ ನೀರು ಪೂರೈಸುವಲ್ಲಿ ವಿಫಲವಾದಂತಹ ಬೀದರ್ ಜಿಲ್ಲೆಯ ಹುಲ್ಸೂರು ಗ್ರಾಮ ಪಂಚಾಯಿತಿ ತಾಲೂಕು ಕೇಂದ್ರವಾದ ಹುಲ್ಸೂರು ಗ್ರಾಮ ಪಂಚಾಯಿತಿಯ ವಾರ್ಡ್ ನಂಬರ್ ಏಳರಲ್ಲಿ ಶುದ್ಧ ಕುಡಿಯುವಂತಹ ನೀರಿಗಾಗಿ ಸಾರ್ವಜನಿಕರ ಹಾಹಾಕಾರ ನಡೆದಿದೆ. ಇನ್ನು ಶುದ್ಧ ಕುಡಿಯುವ ನೀರಿನಲ್ಲಿ ದುರ್ವಾಸನೆ ಬರ್ತಿದ್ದು ಸಂಪೂರ್ಣ ಅಶುದ್ಧ ನೀರು ಬರ್ತಿವೆ. ಇನ್ನು ಈ ಕುರಿತು ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಹಾಗೂ ಅಧ್ಯಕ್ಷರಿಗೆ ಕೂಡ ಹಲವು ಬಾರಿ ಮನವಿ ಮಾಡಿದ್ರೂ ಕೂಡ ಇತ್ತ ಗಮನ ಹರಿಸ್ತಿಲ್ಲ. ಇನ್ನು ಶುದ್ಧ ಕುಡಿಯುವಂತಹ ನೀರಿನಲ್ಲಿ ಕೆಟ್ಟ ದುರ್ವಾಸನೆ ಹಾಗೂ ತಿಳಿಯಾದ ನೀರು ಕೂಡ ಬರ್ತಿಲ್ಲ. ಇನ್ನು ಕೂಡಲೇ ಸಮಸ್ಯೆ ಬಗೆಹರಿಸಿ, ಇಲ್ಲದಿದ್ರೆ ಜನರು ಈ ನೀರು ರೋಗ ರುಜಿಗಳಿಗೆ ತುತ್ತಾಗ್ತಾರೆ ಎಂದು ಪರಿಪರಿ ಗ್ರಾಮ ಪಂಚಾಯಿತಿಗೆ ಕೇಳಿಕೊಂಡಿದ್ದೇವೆ. ಆದರೆ ಗ್ರಾಮ ಪಂಚಾಯಿತಿಯವರು ತಲೆ ಕೆಡಿಸಿಕೊಂಡಿಲ್ಲ. ಈ ಹಿನ್ನೆಲೆಯಲ್ಲಿ ಶುದ್ಧ ಕುಡಿಯುವ ನೀರಿನ ಘಟಕವನ್ನು ಕೂಡ ಬಂದ್ ಮಾಡಿಸಿದ್ದೇವೆ. ಏಕೆಂದರೆ ಇಂತಹ ನೀರು ಕುಡಿದರೆ ಮಲೇರಿಯಾ, ಕಾಲರಾ ರೋಗಗಳಿಗೆ ಆಹ್ವಾನ ನೀಡಿದಂತಾಗ್ತದೆ. ಇನ್ನು ಮುಂದಿನ ದಿನಗಳಲ್ಲಾದರೂ ಕೂಡ ಗ್ರಾಮ ಪಂಚಾಯಿತಿಯವರು ಶುದ್ಧ ನೀರಿನ ಘಟಕದ ನೀರಿನಲ್ಲಿ ದುರ್ವಾಸನೆ ಏಕೆ ಬರ್ತಿದೆ ಎಂದು ಪತ್ತೆ ಹಚ್ಚಿ ಸಮಸ್ಯೆ ಬಗೆಹರಿಸಬೇಕೆಂದು ಉತ್ತರ ಕರ್ನಾಟಕ ಮಾಧ್ಯಮದ ಮೂಲಕ ಹುಲ್ಸೂರು ಗ್ರಾಮಸ್ಥ ಬಸವರಾಜ್ ಚೌರೆ ಮನವಿ ಮಾಡಿಕೊಂಡಿದ್ದಾರೆ.
ಇಲ್ಲ ದುಡ್ಡಿಲ್ಲ, ಶರ್ಬಂದಿಲ್ಲ, ಎಂಬಿಲ್ಲ ಎಂಬತ್ತೇಳಿ ಮೊದಲ ಎರಡು ವರ್ಷ ಬಂದಿತ್ತು. ಅವಾಗೂ ಹೇಳಕ್ಕೆ ತಿಳ್ಕಾಸಿ ಚಾಲು ಆಯ್ತು. ಚಾಲು ಅಪ್ಪ ನಮ್ಮದು ರಂಜಿತ್ ಗಾಯಕ್ವಾಡ್ ಬಂದು ಇದು ಮಾಡಿ ಎಲ್ಲ ಮಾಡ್ರು. ಅವ್ರಿಗೆ ಮತ್ತೆ ಫೋನ್ ಮಾಡ್ದೆ, ಅವ್ರು ಬೆಂಬಲ ಇದ್ದರು. ಅದೇ ಅವ್ರು ಪುನಃ ನಾ ಫೋನ್ ಫೋನ್ ಮಾಡಿಲ್ಲ. ಯಾಕಂದ್ರೆ ಅಧ್ಯಕ್ಷಗಳು ಹೇಳಿರ್ತದೆ, ಅಧ್ಯಕ್ಷಗಳು ಹ್ಞೂ ಅಂದರು, ನೀರ ಎಮ್ಮೆ ಕುಂತ ಕುಂತರು. ಇಲ್ಲೆಲ್ಲ ಆರನೇದನ್ರಿ, ಏಳರನ್ರಿ, ಎಂಟನೇನ್ರಿ ಎಲ್ಲ ಮೆಂಬರು ಏನೇನು ಕೆಲಸ ಇದೆ ಸರ್. ದಿನ ಬರ್ತಾರೆ ಹೋಗ್ತಾರೆ. ಅಲ್ಲಿ ಬಿರ್ಗೇನ್ ಮೇಲೆ ನೀರು ತರ್ಲಕ್ಕೆ ಹೋದಕ್ಕೆ ಕಾಲು ಜಲ್ಕಿಸಿ ಬಿದ್ದೇವೆ ಸರ್. ಜರ ಸ್ವಲ್ಪ ಮಳೆ ಬಿತ್ತಲ್ಲ ಮುಗಿ ಸರ್. ಏನು ಮಾಡ್ತೀರಿ ಮತ್ತು ಚಾಲು ಮಾಡ್ರಿ ಅವು ನಿಸ್ತ ಘಾಣ್ಗದ್ ನೀರು ಅದು ಏನೋ ಕಿಟ್ಟಿಲ್ಲ, ಅದು ಇಲ್ಲ, ಇದಿಲ್ಲ ಅಂತ ಹೇಳ್ತಾರೆ. ನಮ್ಮಂಥ ಒಕ್ಕಲಿಗರಿಗೆ ಏನು ತಿಳಿತದ? ನೀರು ದೂರ ಸಾಕಟ್ಟ ಮಳೆಗಾಲದಿಂದ ಇಂಥ ನೀರು ಕುಡ್ಯಾಕ ಸಿಗಲ್ಲ. ಹ್ಯಾ ಮಾಡ್ರಿ ಹೇಳಿ ಸರ್, ನೀವು ಹೇಳಿ ನೀವು ಹೇಳ್ರಿ.
ಏನಂತಾರೆ ಪಿ ಡಿ ಒ ಏನಂದ್ರೆ ಸರ್ ಅಧಿಕಾರಿಗಳು?
ಪಿ ಡಿ ಒ ಎತ್ತಲ್ಲ ಮೂವತ್ತೈದು ಲಕ್ಷ ರೂಪಾಯಿ ಗೋಪಾಳ ಮಾಡ್ಯಾರ, ಇದ್ರದಾಗ ಘೋಟಾಳ ಮಾಡ್ಯಾರ ಪಂಚಾಯತ್ದಾಗ ಎಲ್ಲ ಕಳ್ಳರ್ಯಾರ ಅವ್ರು.
ಎಲ್ಲ ಕಳ್ರಿಯಾರ
ನಮ್ದು ಎತ್ತಲ್ಲ ಫೋನ್ ಯಾರು ಹೇಳರಿ, ಯಾರು ಹೇಳಾರ ಹೇಳ್ರಿ.
ಪಂಚಾಯತಿ ಕಳ್ಳದ.
ಇದು ಹುಲ್ಸೂರಿಲ್ಲ, ಹೊಲ್ಸೂರು ಸರ್. ಸುಮ್ಮನೆ ನಮ್ಮ ರಾಜಾಳಿ ಸಾಬ್ರ ಕಡೆಯಿಂದ ತಾಲೂಕಾಗ್ಯ ಸರ್. ಹಾಂ ಹ್ಯಾ ಮಾಡ್ತೀರಿ? ನಮ್ಗೆ ನಾಚಿಕೆ ಬೇಕು ಸರ್, ನಾಚಿಕೆ ಬೇಕಿಂತ ನಾಲ್ಕು ಬೇಕು ಖರೆ ಥರ. ಊರಾಗಿ ಬಂದಂತ ಊರಾಗ ನಾ ಹೋಗಿಲ್ಲ, ನೋಡಿಲ್ಲ. ಇಲ್ಲಿ ಈಗ ಎರಡು ದಿವಸ ಬಂದಾಗಿ ಕಿಸಿಂದು ಪುನಃ ಚಾಲೂ ಮಾಡಿದೆವು.
ಒಂದು ನಾಲಿನ ರಜಾ ರಜಾ ಸಿಗಲ್ಲ.
ಚಾಲೂ ಮಾಡ್ರೆ ಅದು ಆಗಿ ಹಿಡಿದು ಒಂದು ನಾಲ್ಕು ದಿನ ನಡೀತು. ಅದ್ರ ಬಾದ್ ಪೂರಾ ಗಾಣ್ಗಂದ್ ನೀರು, ಪೂರಾ ಗಾಣ ನೀರು. ಅದು ನಾನೇ ಹೇಳ್ದೆ, ಬಂದ್ ಮಾಡಪ್ಪ, ಯಾರು ಬರ್ತಾರೆ ಬರಲಿ ಅಂತ ಹೇಳ್ದೆ ನಾನು. ಯಾರು ಮಾಡ್ತಾರೆ ಹೇಳ್ರಿ, ಯಾರು ಹೇಳ್ರಿ ನೀವು ಪಿ ಡಿ ಎತ್ತಲ್ಲ ಫೋನ
ಈಗ ಅದಾಗ ಅದೇ ಬಂದಾಗ್ಯದ ಅಥವಾ ಏನು ಬಂದ್ ಮಾಡಿಸಿ
ಭೂ ನಾ ಬಂದ್ ಮಾಡಿಸಿದೆ. ಯಾಕೆ ಬಂದ್ರೆ ನೀರೇ ಬರ್ಲದಲ್ಲ, ಗಾಣ್ಗಂದ್ ಹೊಂಟವು.
ನೀವು ಬಂದ್ ಮಾಡಿಸಿದ್ದ
ಹಾಂ ಗಾಣ್ಗಂದ್ ಹೊಂಟವು. ಮಾಡಿದ್ರೆ ಚಾಲೂ ಮಾಡಿ ಚಲೋಪ್ಪ, ಹಾಂ ಮಾಡಬೇಡ ಅಂತ ಹೇಳಿದೆ. ಗಾಣ್ಗಂದ್ ಹೊಂಟವ ಮತ್ತು ಇಷ್ಟಕ್ಕಾಗಲ್ಲ ನೀರು, ಒಟ್ಟು ನೀರು ಇಷ್ಟಕ್ಕಾಗಲ್ಲ. ಏನೋ ಖರಾಬ್ ಆಗ್ಯದ, ಲೀಕೇಜ್ ಅದ, ಅದದ ಇದದ ಹೇಳ್ತಾರೆ.
ಸಿಗಲ್ಲ
ಹಿಂಗೆ ಮಾಡ್ತಾರೆ, ಏನು ಮಾಡ್ತಾರೆ?
ಅಂದ್ರೆ ಚಾಲ ಇದ್ದಾಗ ನೀರು ಕರೆಕ್ಟಾಗಿ ಸಿಗಲ್ಲ.
ಇಲ್ಲ ಸಿಗಲ್ಲ ಸರ್, ಅವ್ರು ಸಿಗಲ್ಲ. ಯಾರು ನೋಡೋಗ್ತಾರಲ್ಲ, ಯಾರು ಎಮ್ ಎಲ್ ಇಲ್ಲ.
ಹ್ಞೂ ಹ್ಞೂ ವಾಸನೆ ಅಂದ್ರೆ ಯಾಕೆ ಹೊಂಟವ್ರಿ ವಾಸನೆ ನಿಮ್ಮ ಪ್ರಕಾರ ಏನು ಪ್ರಾಬ್ಲಮ್?
ಅದು ಏನಾಗ್ಯದೇನು ಫಿಲ್ಟರ್ ಖರಾಬ ಅದು ಅದ ಇದು ಅಂತಾರೆ. ಏನು ಮಾಡ್ತಾರೆ ಹೇಳ್ರಿ, ನೀವು ಹೇಳ್ರಿ. ಒಟ್ಟೆ ನೀರು ಗಾಣ್ಗಂತ.
ಹ್ಞೂ ಏನು ರೋಗ ರುಜಿನಗಳು ರೋಗ ರುಜಿನಗಳು ಬಂದವ್ರಿ?
ಹಾಂ, ನೀರು ತರ್ಲಕ್ಕೆ ಹೋದ್ರು ಮಳೆ ಬಿತ್ತಲ್ಲ, ಏನು ಬಂದವ ಗಲೀಜು ನೋಡ್ರಿ ಅದು ಎಲ್ಲ ಹಿಂದೆ.
ಇಲ್ಲ ಇಲ್ಲ, ನೀವು ಯಾರ ಕೊಂಡ್ಮ್ಯಾಕ ಯಾರಿಗಾರ ಏನರ ಬ್ಯಾನಿ ಬ್ಯಾಸರ್ಕಿ ಬಂದವ್ರಿ?
ಅದು ಕೊಂಡಿಲ್ಲಲ್ಲ, ಅವ್ನು ನೋಡಿದೆ ಚೆಲ್ದೆವು, ರೊಕ್ಕ ಹಾಕ್ದೆವು, ಬಂದೆವು, ಚೆಲ್ದೆವು.
ಹಾಂ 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 ಅಂದ್ರೆ ಇದು ಸ್ಟಾರ್ಟ್ ಮಾಡಿದ್ಮ್ಯಾಕ ಒಂದಿನ ಭೀ ಕೊಂಡಿಲ್ಲ.
ನೋಡು ಹಾಗೆ ಕುಡಿದ್ರು ಬಂದಿದ್ದೆವು. ಮೊದಲು ಕೊಂಡೇವ್ರಿ, ಕೆಲಸ ನಾಲ್ಕು ದಿನ ಬಂತು.
ಹಾಂ ಹಾಂ ಗಲೀಜು ಹೊಂಟದ.
ಅದು ಬಂದು ನಿಸ್ತ ಗಲೀಜು, ಅದೇನೋ ಕಿಟ್ ಖರಾಬದ, ಅದು ಖರಾಬ, ಇದು ಖರಾಬ, ವಾಸ್ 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 ರಾಡಿ ಸ್ವಲ್ಪ ಬಂದು ಆಮೇಲೆ ನಿಸ್ತ ವಾಸ್ ಮನೆ ಗಾಣ್ಗಂತ
ಗಲೀಜು ಅಂದ್ರೆ ಹೆಂಗೆ ರೀ? ಅವ್ರು ರಾಡಿ ಹೊಂಟದ? ಹಾಂ, ರಾಡಿ ಭೀ ಹೊಂಟದಲ್ಲ. ಹಾಂ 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 ಈಗ ಅದಕ್ಕೆ ಸರಿಯಾಗಿ ಮಾಡಿಕೊಡ್ರಿ ಲತ್ತೀರಿ.
ಸರಿಯಾಗಿ ಮಾಡ್ಕೊಟ್ರೆ ನಮ್ಗೆ ನೀರು ಕುಡಿಲೇಬೇಕು ಅಂತ ಹೇಳ್ತೀವಿ ಮನ.
ಹಾಂ, ಸರಿಯಾಗಿ ಬರೋದು ಬಿಟ್ಟು ಅದು ಬಂದ್ ಮಾಡ್ತೀರಿ.
ಹಾಂ, ಆರನೇ ಏಳನೇ ಎಂಟನೇ ಎಲ್ಲ ಮೆಂಬರ್ಗಳು ಹೊಂಟ್ರ ನೋಡತ್ರ ನಡ್ತಾರ. ಒಬ್ಬರೊಬ್ಬರು ಏನು ಭೀ ಕೆಲಸ ಇದ್ದಿಲ್ಲ. ಬಲ್ಬ್ ಹೋಗ್ಯಾವ ದುನಿಯಾದು, ಬಲ್ಬ್ ಭೀ ಹಾಕ್ಲಾಗ್ತಿರಲ್ಲ. ಎರಡು ದಿವಸ ಮೊದಲ ಬಂದಿತ್ತು, ಹಂಗೆ ಮಾಡಿ ಜಗಳ ಮಾಡ್ತೀವಿ, ಚಾಲು ಮಾಡಿದೆವು. ಇವ್ನಿಗೆ ಬಂದಕ್ಕೆ ಪೂರ ಬಂದಿಲ್ಲ ಮಾಡ ಗಾಣ್ಗಂತ ನೀರು ಏನು ಮಾಡ್ತೀರಿ?
ಓಕೆ ಸರ್, ತಮ್ಮ ಹೆಸರು ಸರ್?
ಬಸವರಾಜ್ ಹಸಿನಾಥ್ ಚೌರಿ.
ಹ್ಞೂ, ಓಕೆ.